ಹುಬ್ಳಿ ಕೇಸ್ ಬಗ್ಗೆ ಯಾಕೇನು ಮಾತಾಡಲಿಲ್ಲ ಅಂತ ನಿಮ್ಮಲ್ಲಿ ಸುಮಾರು ಜನ ಕೇಳಿದ್ರಿ. ನನಗೆ ಆ್ಯಕ್ಚುಲಿ ಏನು ಮಾತಾಡ್ಬೇಕಂತಲೇ ಅರ್ಥ ಆಗ್ತಾ ಇಲ್ಲ. ಮನೆ ಮುಂದ್ಗಡೆ ಆಡ್ತಾ ಇರೋ ಐದು ವರ್ಷದ ಸಣ್ಣ ಮಗುನ ಅಂತ ಕೆಟ್ಟ ದೃಷ್ಟಿಯಿಂದ ನೋಡೋ ಮನಸ್ಥಿತಿ ಎಲ್ಲಿಂದ ಬರುತ್ತೆ ಅನ್ನೋದೇ ನನಗೆ ಟ್ರಾನ್ಸ್ಲೇಟ್ ಆಗೋದಿಲ್ಲ. ಒಂದಷ್ಟು ಜನ ಬ್ಲೇಮ್ ಗೇಮ್ ಹೆಂಗೆ ಆಡ್ತಿದ್ದಾರೆ ಅಂತಂದ್ರೆ, ಅವ್ನು ನಮ್ಮ ಕರ್ನಾಟಕದವನಲ್ಲ, ಬಿಹಾರದ ರಿತೇಶ್ ಕುಮಾರ್ ಅಂತೆ. ಸಿ, my point is, ಅವ್ನು ಎಲ್ಲಿಯವನು ಅಂತಲ್ಲ, ಅವನ ದರಿದ್ರ ಮನಸ್ಥಿತಿಯನ್ನ ಆಲೋಚನೆ ಮಾಡಿ. ಹಾಗೆ ಎನ್ಕೌಂಟರ್ ಯಾರು ಮಾಡಿದ್ರು ಅವ್ರನ್ನ ಯಾರು ಅಪ್ರಿಷಿಯೇಟ್ ಮಾಡ್ತಾ ಇದ್ದೀರಾ? ಹಾಗೆ ಪೊಲೀಸರನ್ನ ನೀವು ಕಾನೂನನ್ನ ಕೈ ತಗೊಳ್ಬಾರ್ದು ಅನ್ನೋದನ್ನ ಹೇಳ್ತಾ ಇದ್ದೀರಾ. ಎನ್ಕೌಂಟರ್ ಒಂದು ವೇಳೆ ಅದು ರಿತೇಶ್ ಕುಮಾರ್ ಅಲ್ಲದೆ ಈ ಸೌಜನ್ಯ ಕೇಸ್ನಲ್ಲಿ ಯಾರನ್ನ ಆರೋಪಿತರು ಅಂತ ಹೇಳ್ತಾ ಇದ್ದಾರೆ ಜನ, ಅವರಾಗಿದ್ರು ಅಂತಂದ್ರೆ ಈ ಎನ್ಕೌಂಟರ್ನ ಧಾರ್ಷ್ಟ್ಯ ಅನ್ನುವಂಥದ್ದು ಪೊಲೀಸರಿಗೆ ಯಾಕಿಲ್ಲ? ಒಂದು ಸಿ ಸಿ ಟಿವಿ ಫುಟೇಜನ್ನ ಕೋರ್ಟಿಗೆ ಪ್ರೊಡ್ಯೂಸ್ ಮಾಡೋಕ್ಕಾಗ್ಲಿಲ್ಲ, ಇನ್ಕ್ಲೂಡಿಂಗ್ ಸಿ ಬಿ ಐ. ಈ ಎನ್ಕೌಂಟರ್ ಮಾಡಿರೋದು ತಪ್ಪು ಅಂತ ಯಾರೆಲ್ಲ ಮಾನವತಾವಾದವನ್ನ ಹೇಳ್ತಾ ಇದ್ದೀರಾ, ಆ ಹುಡುಗಿಯನ್ನ ಎತ್ಕೊಂಡೋಗಿ ಅವಳಿಗೆ ಮಾಡಬಾರದನ್ನ ಮಾಡಿ ಕತ್ತಿಸ್ಕಿ ಕೊಲ್ತಾನೆ ಅಂತಂದ್ರೆ ಪುಟಾಣಿ ಮಗುರಿ, ಆವಾಗ ನಿಮ್ಮ ಮಾನವೀಯತೆಯ ವಾದ ಎಲ್ಲಿ ಸ್ಟ್ಯಾಂಡ್ ಆಗತ್ತೆ? ಆ್ಯಂಡ್ ಯಾರೆಲ್ಲ ಇವಾಗ ಸೌಜನ್ಯ ಕೇಸ್ ಒಂದೇನಾ, ಬಾಕಿಯವ್ರ ಮೇಲೆ ಅತ್ಯಾಚಾರ ಆಗ್ಲಿಲ್ವಾ, ಸಾಕ್ಷಿ ಇದೆ ಅಂತ ಕೋರ್ಟಿಗೆ ಹೋಗಿ ಕೊಡಬೇಕು, ಸೋಷಿಯಲ್ ಮೀಡಿಯಾದಲ್ಲಿ ಯಾಕೆ ಮಾತಾಡಬೇಕು ಅಂತ ಯಾರು ಹೇಳ್ತೀರಾ? ಕೋರ್ಟ್ನಲ್ಲಿ ಜಜ್ಮೆಂಟ್ ಕೊಡ್ತಾರೆ, ಇಲ್ಲಿ ತನಿಖೆ ಸರಿಯಾಗಿ ನಡೆದಿಲ್ಲ, ಪೊಲೀಸರು ಸರಿ ಇದ್ರು ಅಂತಂತಂದ್ರೆ ದರ್ಶನ್ ಅಂತ ದರ್ಶನನ್ನೇ ಬಿಡ್ಲಿಲ್ಲ ಪೊಲೀಸರು. ಕಾರ್ಯಾಂಗ ವ್ಯವಸ್ಥೆ ಸರಿಯಾಗಿ ಕೆಲಸ ಮಾಡಿದ್ರೆ ನ್ಯಾಯಾಂಗ ವ್ಯವಸ್ಥೆಯಲ್ಲಿ ಕರೆಕ್ಟಾಗಿ ನ್ಯಾಯ ಸಿಗುತ್ತೆ. ಅದನ್ನೇ ಈ ಸೌಜನ್ಯ ಕೇಸ್ನಲ್ಲಿ ಹೇಳಿರೋದು. ಇಲ್ಲಿ ತನಿಖೆ ಸರಿಯಾಗಿ ನಡೆದಿಲ್ಲ, ಯಾರು ತನಿಖೆ ಮಾಡಬೇಕಾಗಿತ್ತು ಅವರೇ ತಪ್ಪಿತಸ್ಥರು ಅಂತ ಜಜ್ಮೆಂಟ್ ಕಾಪಿಯಲ್ಲಿ ಇರೋದಕ್ಕೇನೆ ಆ ತನಿಖೆ ವಾಪಸ್ ಆಗ್ಲಿ, ಸರಿಯಾಗಿ ಆಗ್ಲಿ ಅಂತ ಸೋಷಿಯಲ್ ಮೀಡಿಯಾದಲ್ಲಿ ಮಾತಾಡ್ತಾ ಇರೋದು. ಹಾಗೆ ಪಿ ಎಸ್ ಐ ಅನ್ನಪೂರ್ಣ ಅಂತ ಪ್ರತಿಯೊಬ್ಬ ಪೊಲೀಸ್ ಆಫೀಸರ್ ಇದಿದ್ರು ಅಂತಂದ್ರೆ, ನನ್ನ ಪ್ರಕಾರ ಇಲ್ಲಿ ಪಿ ಎಸ್ ಐ ಅನ್ನಪೂರ್ಣ ಅವರು ಒಬ್ಬ ಅಧಿಕಾರಿಯಾಗಿ ಆಲೋಚನೆ ಮಾಡಿಲ್ಲ. ನಾವು ಸೌಜನ್ಯ ಕೇಸನ್ನ ಅಥವಾ ನಿರ್ಭಯಾ ಕೇಸನ್ನ ಒಂದು ಹೆಣ್ಣಾಗಿ ಕುತ್ಕೊಂಡು ನೋಡ್ತೀವಲ್ವಾ, ಅವರ ಒಳಗಡೆ ಇರುವಂತಹ ಹೆಣ್ತನ ಶಕ್ತಿಯಾಗಿ ಆ ಕೆಲಸ ಮಾಡಿದೆ. ಸೊ ಪೊಲೀಸರು ಯಾವಾಗ ಸರಿಯಾಗಿ ಕಾರ್ಯ ಮಾಡ್ತಾರೆ ಆವಾಗ ನ್ಯಾಯ ಸಿಕ್ಕೇ ಸಿಗತ್ತೆ.